ನನ್ನ ಮೇಲೆ ಗಡಿಪಾರು ಆದೇಶ ಇದ್ರೂ ಮುಂದಿನ ದಿನಗಳಲ್ಲಿ ಅದನ್ನ ಸವಾಲಾಗಿ ಸ್ವೀಕರಿಸಿ ಇಡೀ ಹಿಂದೂ ಸಮಾಜಕ್ಕೆ ನ್ಯಾಯ ಕೊಡುವ ಕೆಲಸವನ್ನ ಮಾಡಲಿದ್ದೇನೆ. ಇಂದಿನಿಂದ ರಾತ್ರಿ ಪೊಲೀಸ್ ಇಲಾಖೆ ಯಾವುದೇ ಹಿಂದೂ ಕಾರ್ಯಕರ್ತನ ಮನೆಗೆ ನುಗ್ಗುವ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜದ ಶಕ್ತಿ ಏನೆಂಬುದನ್ನ ತೋರಿಸಲಿದ್ದೇವೆ ಎಂದು ಅರುಣ್ ಕುಮಾರ್ ಪುತ್ತಿಲ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇವರು ಮುಕ್ರಂಪಾಡಿ ಸುಭದ್ರ ಸಭಾಭವನದಲ್ಲಿ ಹಿಂದೂ ಕಾರ್ಯಕರ್ತರ ಮನೆಗೆ ರಾತ್ರೋರಾತ್ರಿ ನುಗ್ಗಿ ದರ್ಪವನ್ನ ತೋರುತ್ತಿರುವ ಸರ್ವಾಧಿಕಾರಿ ವ್ಯವಸ್ಥೆ ಹಾಗೂ ಗಡಿಪಾರು ಆದೇಶವನ್ನ ವಿರೋಧಿಸಿ ನಡೆದ ಬೃಹತ್ ಖಂಡನಾ ಸಭೆಯಲ್ಲಿ ಮಾತನಾಡಿದರು. ಇದೇ ವೇಳೆ ಗಣರಾಜ ಭಟ್ ದಿಕ್ಸೂಚಿ ಭಾಷಣವನ್ನ ಮಾಡಿದ್ದಾರೆ.
ಮುಂದಿನ ಮೂರು ವರ್ಷಗಳ ಕಾಲ ಕರ್ನಾಟಕದಲ್ಲಿರ್ತಕ್ಕಂತಹ ಮತಾಂಧರಿಂದ ಯಾವುದೇ ರೀತಿಯ ಚಟುವಟಿಕೆಗಳು ನಡೆದಂತಹ ಸಂದರ್ಭದಲ್ಲಿ ಅವರಿಗೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂತಹ ಕೊಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂತಹ ಯೋಚನೆಯ ಅಡಿಯಲ್ಲಿ ಉಸ್ತುವಾರಿ ಸಚಿವರ ಹೇಳಿಕೆಗಳು, ಗೃಹ ಮಂತ್ರಿಯ ಹೇಳಿಕೆಗಳು ಈ ರೀತಿಯ ಮತಾಂಧತೆಗೆ ಪ್ರೇರೇಪಣೆಯನ್ನು ಕೊಡತಕ್ಕಂತಹ ಕೆಲಸ ಕಾರ್ಯ ಸರ್ಕಾರದ ಕಡೆಯಿಂದ ಆಗಿ ಹೋಯಿತು. ನಂತರದ ದಿವಸಗಳಲ್ಲಿ ಕಾರ್ಯಕರ್ತರ ಮಾನಸಿಕ ಸ್ಥಿತಿಯನ್ನ ಕುಗ್ಗಿಸಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ರಾತ್ರೋರಾತ್ರಿ ಕಾರ್ಯಕರ್ತರ ಮನೆಗೆ ತೆರಳಿ ಅವರ ಜೊತೆಗೆ ಫೋಟೋವನ್ನ ಕ್ಲಿಕ್ಕಿಸತಕ್ಕಂತಹ ಕೆಲಸ ಕಾರ್ಯಗಳು.
ಯಾಕಾಗಿ ಇದ್ದಕ್ಕಿದ್ದಂತೆ ಈ ಹಿಂದೂ ನಾಯಕರ ಮೇಲೆಯೇ ಕರ್ನಾಟಕ ಸರ್ಕಾರಕ್ಕೆ ಕಣ್ಣು? ಯಾಕೆ ಇದ್ದಕ್ಕಿದ್ದಂತೆ ಗಡಿಪಾರು ನೋಟಿಸ್ಗಳು, ರೌಡಿ ಶೀಟರ್ಗಳು? ಆಲೋಚಿಸ್ತಾ ಹೋದರೆ ಉತ್ತರ ಇಲ್ಲ. ದಿನ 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 ಹಿಂದೂ ಸಮಾಜದಲ್ಲಿ ಹಿಂದೂಗಳೇ ಏಟು ತಿನ್ನುವುದು ಕಾಣುತ್ತದೆ, ಹಿಂದೂಗಳ ರಸ್ತೆಯುದ್ದಕ್ಕೂ ಹೆಣವಾಗಿ ಮಲಗುವುದು ಕಾಣುತ್ತದೆ. ಮತ್ತು ಕೂಡ ಕೇಸು ಹಿಂದೂಗಳ ಮೇಲೆ ಅಂದ್ರೆ ಎಂತ ತಲೆಕೆಟ್ಟ ಸರ್ಕಾರ ಇದು ಅಂತ ಪ್ರಶ್ನೆ ಮಾಡಬೇಕಲ್ಲ. ಆದರೆ ಉತ್ತರ ಬಹಳ ಸುಲಭ ಇದೆ. ನಾವು ಪುರಾಣಗಳ ಆಧಾರಗಳಲ್ಲಿ, ಉಪನಿಷತ್ತುಗಳ ಆಧಾರಗಳಲ್ಲಿ ಬದುಕುವಂತಹ ಸನಾತನ ಧರ್ಮ ನಮ್ಮದು. ನಮಗೆ ಪುರಾಣಗಳು ಹೇಳಿಕೊಟ್ಟಿದೆ, ಹಿರಿಯರ ವಾಕ್ಯ ಇದೆ, ವಿನಾಶಕಾಲೇ ವಿಪರೀತ ಬುದ್ಧಿ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ವಿನಾಶಕಾಲ ಬಂದಿದೆ, ಆದ ಕಾರಣ ವಿಪರೀತವಾದ ಬುದ್ಧಿ ಬಂದಿದೆ.